ಹೇಳ ಹೇಳಿ ಆ ಮತ್ತೆ ಸರ್ ನಾನು ಸರ್ ಸರ್ ನಾನು ಸರ್ ನಿಮ್ದು ಸರ್ ಎಲ್ಲ ಸರ್ ನಿಮ್ದು ಸರ್ ನಂಗೆ ತುಂಬಾ ಖುಷಿ ಆಯ್ತು ಆಯಿತು ಮಾತಾಡೋದು ನೀವು ಇದರಲ್ಲ ಇದರಲ್ಲೆಲ್ಲ ಎಲ್ಲ ಮಾತಾ ಸ್ಟೇಜ್ ಮಾತಾಡೋದು ಮಾತಾಡುದು ನಾನು ನಿಮ್ದು ಇದೆಲ್ಲ ನೋಡಿದೆ ಇವತ್ತೊಂದು ನಿನ್ನೆ ಏನೋ ಮುಂದೆ ಒಂದು ಇದು ಬಂತಲ್ಲ ಸರ್ ಅದು ಇದರಲ್ಲಿ ಇದು ಬಂತಲ್ಲ ಒಂದು ಯಾವ್ದೊಂದು ವಿಡಿಯೋ ಹಾ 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 ನಿಮ್ಮ ಹೆಸರೇನಾ ನಮ್ಮ ಹೆಸರು ಸರ್ ಸರ್ ನಮ್ಮ ಹೆಸರು ಸರ್ ಇದು ಸರ್ ನಮ್ಮ ಹೆಸರು ನಮ್ಮ ಹೆಸರು ಸುಕ್ಮಾ ಸುಕ್ಮಾ ಸುಕ್ಮಾರ್ ಅಂತ ಹಾ ಮತ್ತೆ ಸರ್ ನಿಮ್ದು ಸರ್ ಅದೇ ಬಂತಲ್ಲ ಸರ್ ಒಂದು ಇನ್ನೊಂದು ವಿಡಿಯೋ ಬರ್ತದೆ ಸರ್ ಅದು ತುಂಬಾ ಚೆನ್ನಾಗಿ ಮಾತಾಡಿದಿರಿ ಹ್ಮ್ ಅದೇ ಸರ್ ಈಗ ಹೇಳ್ ಗೊತ್ತಾ ಸರ್ ಈಗ ಇದರಲ್ಲಿ ಸರ್ ಈಗ ಇದರಲ್ಲಿ ನಿಮ್ಮ ಏನ್ ಎಲ್ಲಿ ಸರ್ ಇದ್ ಸರ್ ಇವರು ಸರ್ ಎಡ್ನೇ ಅವರು ಮಿಸ್ಟೇಕ್ ಮಾಡಿದರಾ ಯಾರು ಇವ್ರು ಸಿಬಿಐ ಮಿಸ್ಟೇಕ್ ಮಾಡಿದಿರಾ ಸಿಬಿಐ ಮಿಸ್ಟೇಕ್ ಮಾಡಕ್ ಏನಿದೆ ಅಲ್ಲಿ ಅವರು ಇನ್ವೆಸ್ಟಿಗೇಷನ್ ಮಾಡಕ್ ಏನ್ ಗೊತ್ತಿಲ್ಲಲ್ಲ ಎಲ್ಲ ಸಿಐಡಿ ಡಿ ಇಲ್ಲಿ ಲೋಕಲ್ ಪೊಲೀಸರೇ ಮಾಡಿದ್ದೆಲ್ಲ ಲೋಕಲ್ ಪೊಲೀಸ್ರೇ ಮಾಡಿದಲ್ಲ ಹಾ ಮಾಡಿದ್ತಿದ್ನಾ ಹೌದಾ ಆಹಾ ಈಗ ಹೌದು ಸರ್ ಇದಕ್ಕೆ ಏನು ಮಾಡುದು ಸರ್ ಈಗ ಸರಿಯಕ್ಕೆ ಸರ್ ಈಗ ಸರಿಯಕ್ಕೆನೇ ಆಗಬೇಕು ಮರುತಕ್ಕೆನೇ ಆಗಬಹುದು ಹೌದು ಸರ್ ನಾವು ಹೆಳ್ಕೇನ ಇದ್ದಿದ್ದ ಹೇಳ್ತೀವಿ ನಾವು ಇಟ್ ಇಸ್ ಫ್ಯಾಕ್ಟ್ ಹೇಳ್ತೀವಿ ಆದ್ರೆ ಮತ್ತೆ ಸರ್ ತನಿಕೆನೇ ಮಾಡ್ಬೇಕಲ್ವಾ ಅಲ್ವಾ ಸರ್ಕಾರದಿಂದನೇ ಹೌದು ಹೌದು ಸರ್ ಈಗ ಅದಕ್ಕೆ ಸರ್ ಸರ್ ಇವರು ಮಾಡ್ಲಾ ಸರ್ ಇವ್ರು ಮಾಡಲ್ಲ ಸರ್ ಯಾರು ಸರ್ ಗವರ್nment ಮಾಡಲ್ವಾ ಅಲ್ಲೇ ಗವರ್nment ಅಂತಂದ್ರೆ ಮತ್ತೆ ಪೊಲೀಸ್ इलाकेನೇ ಮಾಡಬೇಕಲ್ಲ ಹಾ ಹೌದೌದೌದು ಸರ್ ಅದೇ ಈಗ ಸರ್ ಇದು ಈ ಇವರು ಸರ್ ಇವ್ರ ಸೌಜನ್ಯ ಮನೆ ಒಂದು ಒಂದೇನಾದ್ರು ಮಾಡಿದ್ರಿ ಸರ್ ಏನಾದ್ರು ಇದು ಮಾಡ್ತಾ ಇದ್ದಾರೆ ಹೌದಾ ಮತ್ತೊಂದ್ ಸರ್ ಈಗ ಈ ಉಂಟು ಯಾರು ಸರ್ ಸಿ ಎರ ಅದೇ ಬಂತು ಸರ್ ಈಗ ಅವರು ಇದರಲ್ಲಿ ಹೇಳ್ತಾರಲ್ಲ ಮೂರು ಮಂದಿ ಹೆಸರು ಹೇಳ್ತಾರೆ ನಾಲ್ಕು ಮಂದಿ ಹೆಸರು ಹೇಳ್ತಾರಲ್ಲ ಹ ಈಗ ಸಿ ಎಡ್ ಸರ್ ಸಿಎ ನಾವ್ ಸರ್ ಒಮ್ಮೆ ಕೊಟ್ಟು ಸರ್ ಅವ್ರು ಕ್ಲೀನ್ ಕೊಟ್ಟಿದ್ದಾರೆ ಈ ಇಲ್ಲ ಅಂತ ಅವ್ರ ಪಾತ್ರ ಇಲ್ಲ ಅಂತ ಮತ್ತೊಂದ್ಸರಿ ಇವರು ಕೊಟ್ಟರು ಸರ್ ಸಿಬಿಐ ಅವರು ಪೊಲೀಸ್ ಅವರು ಕೊಟ್ಟರು ಮತ್ತೊಂದ್ಸರ್ ಈಗ ಸಿಬಿಐ ಅವರು ಕೋರ್ಟ್ ಸರ್ ಮತ್ತೆ ಸರ್ ಇನ್ನೊಂದ್ಸರ್ ಇದು ಸಿಬಿಐ ಕೋರ್ಟ್ ಅಲ್ಲಿ ಸರ್ ಇವರು ನಮ್ಮ ಚಂದ್ರಪ್ಪ ಗೌಡರು ಸರ್ ಮಾಡಿದ್ರಲ್ಲ ಸರ್ ಇದು ರೂಪಾಯಿ ಮಾಡ್ಬೇಕಂತ ಹೌದು ಅದು ಮಾಡಿದಕ್ಕೆ ಸರ್ ಮತ್ತೆ ಅದನ್ನು ತನಿಖೆ ಮಾಡ್ಬೇಕಂತ ಮತ್ತೆ ಅದಕ್ಕೆ ಇದಕ್ಕೆ ಹೋದ ಸರ್ ಹಾಗೆ ಮಾಡಿದಕ್ಕೆ ಹೈಕೋರ್ಟ್ ಅಲ್ಲಿ ಸರ್ ಇದು ಮಾಡ್ ಬಂತಲ್ಲ ಸರ್ ಬಂತಲ್ಲ ಸರ್ ಅದು ಹೇಗೆ ಸರ್ ಅದು ಸರಿ ಅದು ಹೈಕೋರ್ಟ್ ಅಲ್ಲಿ ಅವರು ಮಾಡಬೇಡಿ ಅಂತ ಅದೇ ಸರ್ ಇಲ್ಲೆಲ್ಲ ಹೇಳ್ತಾರೆ ಹೇಳ್ತಾರೆ ತನಿಖೆ ಆಗಿದೆ ಎಲ್ಲ ಮ್ಯಾಪಿಂಗ್ ಎಲ್ಲ ಮಾಡಿದೆ ಸಿಬಿಐ ಕೊಟ್ಟಿದ್ದಾರೆ ಸಿಬಿಐ ಪೊಲೀಸ್ ಅವರು ಕೊಟ್ಟಿದ್ದಾರೆ ಕೊಟ್ಟ ಮೇಲೆ ಸಹ ಇವರು ವಾಪಸ್ ಮಾಡಿದ್ದಾರೆ ಬ್ರೈನ್ ಮ್ಯಾಪಿಂಗ್ ಅದು ಎವಿಡೆನ್ಸ್ ಅಲ್ಲ ಹಾ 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 ಅದು ಸಾಕ್ಷಿ ಅಲ್ಲ ಬ್ರೈನ್ ಮ್ಯಾಪಿಂಗ್ ಹ್ಮ್ ಸುಮ್ಮನೆ ಜನರು ದಾರಿದ್ರ ಸಾಕ್ಷಿ ಹೇಳ್ತಾ ಇದ್ದಾರೆ ಹೌದಾ ಬ್ರೇನ್ ಮ್ಯಾಪಿಂಗು ಕೊಟ್ ಮಾಡಿದ್ರು ಕೂಡ ಅದ್ರದ್ದೇನು ಸಾಕ್ಷಿ ಅಂತ ಪರಿಗಣಿಸ್ಬೇಕು ಅಂತ ಏನಿಲ್ಲ ಈಗ ನೋಡಿ ನಮ್ದು ಏನಂತಂದ್ರೆ ಯಾರಾದ್ರೂ ಒಬ್ರು ಮಾಡಿದಾರಲ್ಲ ಹೌದೌದೌದು ಹೌದು ಸೌಜನ್ಯ ಸತ್ಯದಂತರ ಸುಳ್ಳಲ್ಲ ಹೌದೌದು ಹೌದು ಸರ್ ಅದ ಸರ್ ಸರ್ ನೋಡಿ ಸರ್ ಈಗ ಏನು ಸರ್ ಈಗ ಬೇರೆ ಎಂತ ಸರಿ ಈಗ ಸರ್ ಸುಳ್ಳು ಸರ್ ಸೌತ್ಯ ಸೌಜನ್ಯ ಒಂದು ಒಂಬ ಹುಡುಗಿ ಪಾಪ ಅದೊಂದು ಈಗ ತಾಯಿ ಅದರ್ ಅದರ್ನೋ ಸರ್ ತಾಯಿಗೆ ಮಾತ್ರ ಇಲ್ಲ ಸರ್ ಬೇರೆ ಯಾರಿಗೂ ಇರಲ್ಲ ಏನ್ ಗೊತ್ತಲ್ಲ ಸರ್ ಏನೇ ಮಾಡಿ ಸರ್ ಏನೇ ಯಾರು ಏನು ಮಾತಾಡಿದ್ರು ಸಹ ಆ ಒಂದು ಹುಡುಗಿಯನ್ನು ಈಗ ನಾವು ಒಂದು ಸಣ್ಣ ಮಗುವಿಂದ ಹಿಡಿದು ಅದನ್ನು ಈಗ ನೋಡಿ ಎಷ್ಟು ಕಷ್ಟ ಉಂಟಂತ ಹೇಳಿದ್ರೆ ಅದು ಯಾರಿಗೆ ಕಷ್ಟ ಗೊತ್ತಾಗಂದ್ರೆ ಅಂದ್ರೆ ಯಾವ್ದು ಯಾರು ತಾಯಿಗೆ ಗೊತ್ತಾಗುತ್ತೆ ಅಲ್ಲ ಅದ್ರಿಂದ ಅದ್ರ ಈಗ ಯಾರೇ ಆಗ್ಲಿಕ್ಕಿಲ್ಲ ನಾನೇ ಆಗ್ಲಿಕ್ಕ ನನಗೆ ಮಗು ಈಗ ಮಗುವನ್ನು ನಾನು ಈಗ ಸಿಟ್ಟು ಬಂದ್ರೆ ಹೊಡಿತೇನೆ ಅದು ಮತ್ತೆ ಒಂದ್ ಸಿಬ್ಬಂದಲ್ಲಿ ನಂಗೆ ಅದು ನೋವು ಕಮ್ಮಿ ನೋವು ಪುನಃ ಬೇಜಾರಾಗುತ್ತೆ ಅದೇ ನನ್ನ ಮಗು ಈಗ ನನ್ನ ಮಗುವಿಗೆ ಯಾರಾದ್ರೂ ಬೇರೆ ಹೊಡೆದ್ರೆ ಅಲ್ಲ ಈಗ ನೋಡಿ ಅಲ್ಲ ಅಲ್ಲ ಈಗ ನೋಡಿ ಈಗ ನಂದೆ ಮಗು ಆದ್ರೆ ನಾನು ಅದು ಆ ಟೈಮಲ್ಲಿ ಹೊಡಿಬಹುದು ಆದ್ರೆ ಮತ್ತೆ ಸ್ವಲ್ಪ ಹೊತ್ತಾದ್ಮೇಲೆ ನಂಗೆ ಹೊಟ್ಟೆ ಹೊಟ್ಟೆ ಅದೇ ಆ ಮಗುವಿಗೆ ಬೇರೆ ಯಾರು ಹೊಡೆದ್ರೆ ನಮ್ಗೆ ಅದು ನಮ್ಮ ಏನು ತಪ್ಪಿರ್ಲಿ ತಪ್ಪಿದ್ರು ಸಹ ನಮ್ಗೆ ಎಂತ ಆಗುತ್ತೆ ನಮ್ಗೆ ಅವ್ರ ಸಿಟ್ಟು ಬರ್ತದೆ ಅಲ್ಲ ಸರ್ ಅವ್ತಾರ ಅಲ್ಲ ಹೌದಾ ಹಾಗೆ ಸರ್ ಅದೇ ಈಗ ಏನಂದ್ರೆ ಈಗ ಇದರಲ್ಲಿ ಎಂತ ಗೊಂದಲ ಆಗ್ತದೆ ಇದನ್ನು ಹೇಗೆ ಈಗ ನೋಡಿ ವಾಪಸ್ ಸರ್ ಈಗ ಅಷ್ಟು ಸರ್ ಈಗ ಅವ್ರದ್ದು ತನಿಖೆ ಆಯಿತು ತನಿಖೆ ಹೇಳ್ತಾರೆ ಇದೆಲ್ಲ ಮಾಡಿದಾರೆ ಅಂತ ಆದ್ರೂ ಸಹ ಅದನ್ನು ವಾಪಸ್ ಮಾಡಿದ್ರು ಮತ್ತೆ ಸರ್ ಹೇಳ್ತಾರೆ ಸರ್ ಇವ್ರೀಗ ಸರ್ ಈಗ ಬಿಪಿ ಬಿ ಪಿ ಸರ್ ಇದರಲ್ಲ ಸರ್ ಇವ್ರು ಎಂತ ಇವ್ರು ಶಿವನ್ ಪರ್ಲ ಅಂತ ಅದೇ ಮೊನ್ನೆ ಇವರು ಆಡಿ ಬಿಟ್ರು ಯಾರು ಹುಡುಗಿಯ ಮಾವ ನಾವು ಅವರಿಗೆ ದುಡ್ಡು ಕೊಟ್ಟು ಒಂದರ ಕೊಟ್ಟು ಕೊಟ್ಟಿದ್ದೇವೆ ಕೊಟ್ಟಿದ್ದೇವೆ ಹಾಗೆ ಹೇಳಿದ್ರು ಇಲ್ಲ ರೀ ಅಲ್ಲ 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 ಕೇಳ್ರಿ ಒಂದ್ ನಿಮಿಷ ಏನಾರು ಮತ್ ಏನಾರು ಇರ್ಲಿ ಮಾತು ಮಾತೆ ಹೌದೌದು ಹೌದಾ ಈಗ ಏನಾರು ಈಗ ಅವ್ರ ಕಡೆ ಅಂತರ ಒಂದ್ ಬರ್ತದೆ ನಿಮ್ ಕಡೆ ಅಂತ ಬರ್ತದೆ ಅವ್ರ ಕಡೆ ಏನೇನೋ ಇರ್ತಾರೆ ಆದ್ರೆ ನಾವು ಕೇಳೋದೇನಂತಂದ್ರೆ ಸತ್ತಿದ್ದಂತ್ ಸುಳ್ಳಲ್ಲ ಹತ್ಯೆ ಆಗಿದ್ದಂಥ ಸುಳ್ಳಲ್ಲ ಹೌದೌದು ಮಾಡ್ದವ್ರು ಬೇಕು ಅದು ಬೇಕು ನಮ್ಗೆ ಯಾಕಂದ್ರೆ ಸರ್ ಅದು ಬೇಕು ಈಗ ಒಂದು ಆಮೇಲೆ ಆಡಿಯೋ ರೆಕಾರ್ಡ್ ನೋಡಿ ಈಗ ನೀವು ಮಾತಾಡ್ತಾ ಇರೋದು ನಾ ಮಾತಾಡ್ತಾ ಇರೋದು ಬೇಕಾದ್ರೆ ನೀವ್ ಮಾಡ್ಕೋಬಹುದು ಹೌದೌದು ಸರ್ ಏನೋ ಹೊಂದಿರ್ತೀವಿ ಅದನ್ನೇನಾರು ಗೊಂದಲ ಸೃಷ್ಟಿ ಕೇಳ್ಬಹುದು ನಮಗೆ ಏನ್ ಬೇಕೀಗ ಹೌದೌದು ನಿಜ ಅತ್ಯಾಚಾರ ಆಗಿದ್ ನಿಜ ಅವ್ರು ಯಾರು ಮಾಡಿದ್ದಾರೆ ಓವೆವರ್ ಅವ್ರು ಯಾರೇ ಆಗಿದ್ರು ಕೂಡ ಅವ್ರನ್ನ ಪತ್ತೆ ಹಚ್ಚಬೇಕು ಪತ್ತೆ ಹಚ್ಚಬೇಕಂದ್ರೆ ಹ್ಯಾಂಗೆ ಮರುತನಿಖೆ ಆಗ್ಬೇಕು ಹೌದು ಈಗ ಸಂತೋಷ ರಾವನ್ಗೆ ಶಿಕ್ಷೆ ಆಗಿದ್ರೆ ಒಬ್ರು ಮಾತಾಡ್ತಾ ಇರ್ಲಿಲ್ಲ ಹೌದು ಸರ್ ನೋಡಿ ಸಂತೋಷ್ ರಾವನ್ನು ಇವರೇ ಸೌಜನ್ಯನ ಮನೆಯವರೇ ಇಲ್ಲ ಅಂತ ಹೇಳ್ತಾರೆ ಅವ್ರು ಆರೋಪ ಇಲ್ಲ ಅಂತ ಹೇಳ್ತಾರೆ ಹೌದು ಈಗ ಅದು ಹೇಗೆ ಸರ್ ಅದು ಸರಿಯ ಸರ್ ಅದು ಹೇಳುದು ಅವರು ಮತ್ತೆ ಅವ್ರು ಅಲ್ಲ ರೀ ಆರೋಪಿ ಎಲ್ಲ ಅವ್ರು ನೋಡಿಲ್ವಲ್ಲ ಅವ್ರು ನೋಡಿದ್ರೆ ಹೌದು ನೋಡಿದೀವಿ ಅಂತ ಹೇಳ್ತಾರೆ ಹಾಗಲ್ಲ ಸರ್ ಈಗ ಇನ್ನು ಸರ್ ಈಗ ಬೇರೆ ಅವ್ರ ಹೆಸರು ಸರ್ ಅವ್ರು ಹೇಗೆ ಹೇಳ್ತಾರೆ ಅವರು ಆ ಕೋರ್ಟಲ್ಲಿ ಹೇಳಿದಾರ ಇಲ್ಲ ಅಂತ ನೋಡಿಲ್ಲ ಅಂತ ಹೇಳ್ತಾರಲ್ಲ ಈಗ ಇನ್ನೇ ಯಾರನ್ನು ಬೇರೆ ಈಗ ನೋಡಿ ಒಂದು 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 ಏನಂತಂದ್ರೆ ಅವರು ನೋಡಿದ್ದನ್ನ ನೋಡಿದೆ ಅಂತ ಹೇಳ್ತಾರೆ ನೋಡಿಲ್ಲ ಅಂದ್ರೆ ನೋಡಿಲ್ಲ ಅಂತಾನೆ ಹೇಳ್ಬೇಕು ಅವರು ಯಾಕಂದ್ರೆ ಸಿಗಬೇಕಾಗಿರೋದು ಅವ್ರಿಗೇನೆ ಅವ್ರ ಹೆಸರು ಹೇಳ್ತಾರೆ ಹೌದೌದು ಹೌದು ಸರ್ ಹೌದು ತಾನೆ ಅಕಸ್ಮಾತ್ ಅವ್ನು ಅವ್ರೇನಾದ್ರು ನೋಡಿದ್ರ ಸಂತೋಷ ರಾವ್ನ ನೋಡಿದ್ರು ಅಂದ್ರೆ ನೋಡಿದ್ದೆ ಅಂತಾನೆ ಹೇಳ್ಬೇಕು ಅವ್ರು ನೋಡಿಲ್ಲ ಅಂದ್ರೆ ನೋಡಿಲ್ಲ ಅಂತಾನೆ ಹೇಳ್ಬೇಕು ಹೇಳಕ್ಕಾಗತ್ತ ನೋಡಿದೀವಿ ಅಂತ ಸಂತೋಷ ರಾವ್ ಕೇಳಿದ್ ನಿಮ್ಮ ಊರವ ಸಂತೋಷ ರಾವ್ ಹೌದೌದು ಮತ್ತೆ ಬೇರೆ ಅವನು ಇವ್ರ ಲೋಕಲ್ ಅವ್ರ ಹೆಂಗ್ ನೋಡಕ್ ಸಾಧ್ಯ ಆ ನಂತರ ಪೊಲೀಸರೇ ಸಂತೋಷ ರಾವ್ ಒಂಬತ್ತನೇ ತಾರೀಕು ಈಗ ಅಲ್ಲಿ ಹೇಳಿ ಪೊಲೀಸರೇ ಇನ್ನೂ ಸಾಕ್ಷಿ ಸಮೇತ ಪ್ರೂವ್ ಮಾಡಿಲ್ಲ ಅದೇ ಅವನು ಮತ್ತೆ ಸಂತೋಷ್ರ ಒಂಬತ್ತನೇ ತಾರೀಕು ಇರ್ಬೇಕು ತಾನೆ ಅಕಸ್ಮಾತ್ ಒಂಬತ್ತನೇ ತಾರೀಕಿಗೆ ಘಟನೆ ಆಗಿದ್ದದು ಮತ್ತೆ ಹೌದು ಮತ್ತೆ ಸರಿ ನೋಡ್ತಾರೆ ಅವನೇ ಪೊಲೀಸ್ನವರಿಗೆ ನಾನು ಅಲ್ಲಿ ಅವನು ಜಾಗ ಹಾಕೊಂಡು ಹೋಗಿ ಎಲ್ಲ ಅವನೇ ತೋರಿಸಿ ಹಾಕೊಂಡು ಹೋಗಿದ್ರೆ ಆಮೇಲೆ ನಿಮ್ಮ ನನ್ನ ಕಡೆ ಡಾಕ್ಯುಮೆಂಟ್ ಇದೆ ನೋಡಿ ಏನೇನು ಹೇಳಿದಾನ ಅಂತ ಹೇಳಿ ಇದ್ರಲ್ಲಿ ಪೊಲೀಸರು ಹೆದರಿಕೆ ಹಾಕಿದ ಮೇಲೆ సిాపట్టి ఉద్ మేల్ మేన్ హతారు అందు క మొత్తం సార్ ఏం గొప్ప సార్ ఈ సార్ సార్ ఆ టైమ్ సార్ ఆ అది అనుసరి సార్ ఎస్ ఎస్ అది ಒನ್ ಸಿಕ್ಸ್ಟಿ ಫೋರ್ ಕಾಯ್ದೆಯಲ್ಲಿ ಅರ್ಜಿ ಹಾಕಿ ಮಾಡಲಿಲ್ಲ ಹೌದು ಸರ್ ಒಂದು ವೇಳೆ ಹಾಗೆ ಮಾಡಿದ್ರೆ ಸರ್ ಈಗ ಇಷ್ಟು ಇದು ಸಮಸ್ಯೆ ಸಮಸ್ಯೆ ಬರ್ತಾ ಇರಲಿಲ್ಲ ನಮ್ಮ ನೋಡಿ ಹೌದು ಯಾರ್ ಬಗ್ಗೆ ವ್ಯಾಮೋಹ ಇಲ್ಲ ಸಂತೋಷ್ ರಾವ್ ಬಗ್ಗೆ ವಿಶೇಷ ಪ್ರೇಮ ಏನು ಖಂಡಿತ ಇಲ್ಲ ಇಲ್ಲ ಯಾಕೆಂದ್ರೆ ಅದೆಲ್ಲ ಒಂದಲ್ಲ ಈಗ ನಿಮಗೆ ಸರ್ ನಿಮಗೆ ಸರ್ ನಿಮಗೆ ಈಗ ಓಟ ಮಾಡುವವರಿಗೆ ನಿಮಗೆ ಎಲ್ರು ಒಂದೇ ಅವ್ರು ಮಾಡಿದ್ರೆ ಸಂತೋಷ್ ರಾವ್ ಸಂತೋಷ್ ರಾವ್ ಮಾಡಿದ್ರೆ ಅವ್ನಿಗೆ ಶಿಕ್ಷೆ ಆಗೋ ರೀತಿ ತನಿಖೆ ಮಾಡ್ಬೇಕಾಗಿತ್ತು ಯಾಕೆ ಮಾಡಲಿಲ್ಲ ಅದೇ ನೋಡಿ ಎಲ್ಲ ಕಡೆ ಗೊಂದಲ ಸರ್ ಎಲ್ಲ ಗೊಂದಲ ಎಲ್ಲ ಗೊಂದ ಇದು ಈಗ ಸಮಸ್ಯೆ ಯಾವ್ದು ಮುಗಿದು ಸರ್ ಈಗ ಸಮಸ್ಯೆ ಯಾವ್ದು ಮುಗಿಬಹುದು ಸರ್ ಈಗ ಮರು ತನಿಖೆ ಸ್ಟಾರ್ಟ್ ಆಗ್ಬೇಕು ಈಗ ಸರ್ಕಾರನೇ ಆದೇಶ ಮಾಡ್ಬೇಕು ಅವಾಗ ಮುಗಿತದೆ ಸಮಸ್ಯೆ ಆ ಮತ್ತೆ ಇವ್ರು ಹೇಳ್ತಾರೆ ಸರ್ ಸಿಎಂ ಹೇಳ್ತಾರೆ ನಾವ್ ಇನ್ನು ಓದಿಲ್ಲ ಹಾ ಹಾಗೆ ಹಾಗೆ ಹೇಳ್ತಾರೆ ಒಂದೊಂದು ಕಡೆ ಒಂದೊಂದು ಹೇಳಿಕೆ ಮಾತಾಡ್ತಾರೆ ಮಕ್ಕಳು ಸರ್ ಈಗ ಹೆಂಗ ಶಿವನ್ ಸರ್ಲಾ ಅವರು ಈಗ ವಾಪಸ್ ಈಗ ಹೈಕೋರ್ಟ್ ಇಂದ ಬಂದಿ ತನಿಖೆ ಇವರುದು ತನಿಖೆ ಆದ ನಂತರವೂ ಹೈಕೋರ್ಟ್ ಇಂದ ಸ್ಟೇ ಬಂದ ತನಿಖೆ ಆದ ಮೇಲೆ ಆಗಿದಕ್ಕೆ ಅವರು ಅವರನ್ನು ಆರೋಪಿ ಅಂತ ಇವ್ರು ಮಾಡಿದ್ರಲ್ಲ ಅಲ್ಲ ಸರ್ ಸಿಬಿಐ ಕೋರ್ಟ್ ನವರು ಅದಕ್ಕೆ ಅವರು ಹೈಕೋರ್ಟ್ಗೆ ಹೋಗಿದ್ದು ಅಂದ್ರೆ ಹಾಗೆ ಹೇಳ್ತಾರೆ ಹೈ ಹೈಕೋರ್ಟ್ ಅಲ್ಲಿ ಕೇ ಬಂದದ್ದು ವಾಪಸ್ ಪುನಃ ಇವರು ಸರ್ ಜೋನ್ ಬೆರ್ಲಾ ಅವರು ಅವರೇ ಹಾಕಿದ್ದಾರೆ ಸಾವಿರ ಅಂತ ಹಾಕಿದ್ದಾರೆ ಸರ್ ಅದು ಹೆಂಗೆ ಸರ್ ಅದು ಈಗ ಅವರು ಸಿಬಿಲ್ ಸಿಬಿಐ ಈಗ ಸರ್ ಅವರೇ ಸರ್ ಸಿಬಿಐ ಪೊಲೀಸರ ಮೇಲೆ ಸರ್ ಅದು ಹಾಗಿಲ್ಲ ಅಂತ ಅವರು ಇಲ್ಲ ಇಲ್ಲ ಸಿಬಿ ಅವ್ರ ಮೇಲೆ ಅವರೇ ಅವ್ರು ಮಾಡುವ ನೀವು ಸರಿಯಾಗಿ ಅರ್ಥ ಮಾಡ್ಕೊಳ್ಳಿ ಅವರು ಶಿವಾನಂದ್ ಪರ್ಲಾ ಅವರು ಪ್ರಾಸಿಕ್ಯೂಟರ್ ಅವರು ಹೌದು ಅವ್ರ ಏನ್ ಹೇಳಿದ್ದಾರೆ ಅದನ್ನ ಏನು ಮರುತ ಏನಿದ್ರು ಇವ್ರ ಮೇಲೆ ಇವರು ಅರ್ಜಿ ಹಾಕಿದಾರಲ್ಲ ಮೂರು ಜನ ನಮ್ಮನ್ನ ಇದರಿಂದ ಬಿಡಿ ಅಂತ ಹೇಳಿ ಅದಕ್ಕೆ ಒಪ್ಪಿಗೆ ಕೊಡ್ತೇವೆ ವಿಶೇಷ ನ್ಯಾಯಾಲಯ ಅದಕ್ಕೆ ಇವರು ಮೇಲ್ ಅರ್ಜಿ ಹಾಕಿದ್ದಾರೆ ಅವ್ರನ್ನೂ ತನಿಖೆ ಮಾಡಿ ಅಂತ ಅಲ್ಲ ಹೌದು ಸರ್ ಈಗ ಸಹಜ ಇದೆ ತನಿಖೆ ಮಾಡಬಾರದು ಅಂತ ಏನಿದೆ ಇಲ್ಲ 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 ಈಗ ಮಾಡ್ತಾ ಇವರು ಸರ್ ತನಿಖೆ ತನಿಖೆ ಸರ್ ಯಾರನ್ನು ಹೌದು ಮತ್ತೆ ಹೌದು ಸರ್ ಈಗ ಇವರು ಸರ್ ಈಗ ಹುಡುಗಿಯ ಸೌಜನ್ಯ ಸರ್ ಮನೆಯವರು ಸರ್ ಸರ್ ಅವರು ಸರಿ ಇವ್ರನ್ನು ಸರಿ ಹೆಂಗೆ ಸರ್ ಹೇಳ್ತಾ ಅವರ ಅವರ ಅನುಮಾನ ಹೆಂಗೆ ಸರ್ ಹೇಳ್ತಾರೆ ಸರ್ ಅನುಮಾನ ಹಾಗೆ ಹೇಳ್ಬೋದಾ ಅಲ್ಲ ನೋಡಿ ಅನುಮಾನ ಇತ್ತಿತ್ತು ಈಗ ನೋಡಿ ಅವ್ರು ಯಾರು ಏನಾದ್ರು ಹೇಳಿ ನಾನು ನಿಮ್ಗೆ ಅದನ್ನೇ ಹೇಳ್ತಾ ಇದ್ದೀನಿ ತನಿಖೆ ಮಾಡ್ಬೇಕಾಗಿದ್ ಪೊಲೀಸರ್ ತಾನೇ ನೀವಲ್ಲ ನಾನಲ್ಲ ಅಥವಾ ಯಾರು ಸೌಜನ್ಯ ಮನೆ ಕಡೆ ಅವರು ತನಿಖೆ ಮಾಡೋರಲ್ಲ ತನಿಖೆ ಮಾಡೋರ್ ಯಾರು ಪೊಲೀಸರ್ ತಾನೆಸ್ರೆ ಪೊಲೀಸರು ಯಾಕೆ ಸರಿ ಯಾಕೆ ಮಾಡ್ಲಿಲ್ಲ ಅದೇ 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 ಸರ್ ಅದೇ ಸರ್ ಅದೇ ಅದೇ ಅಲ್ಲ ರೀ ಈಗ ನಿಮ್ಮ ಮನೆಯಲ್ಲಿ ಏನಾರ ತೊಂದರೆ ಆತ ಅಪಘಾತ ಅಂತಂದ್ರೆ ನ್ಯಾಯ ನಿಮಗ್ ಸಿಗ ತಾನೇ ಫಸ್ಟ್ ಹೌದೌದು ಹೌದು ನೀವೇ ಕೇಳ ತಾನೇ ನ್ಯಾಯ ಹೌದು ಹಂಗೆ ಸೌಜನ್ಯ ಮನೆಯಲ್ಲಿ ಅಪಘಾತ ಆಗಿದೆ ಮಗಳು ಕೊಲೆ ಆಗಿದೆ ಹಂಗಾಗಿ ಅವ್ರು ನ್ಯಾಯ ಕೇಳ್ತಾ ಇದಾರೆ ಇಲ್ಲಿ ಉಲ್ಟಾ ಈಗ ಎಲ್ಲರೂ ಏನ್ ಅಂತ ಇದಾರೆ ಅವರೇ ಹೇಗೆ ಸಾಕ್ಷಿ ಕೊಡಿ ಅಂತ ಅವ್ರು ಹೆಂಗ್ರಿ ಸಾಕ್ಷಿ ಕೊಡ್ತಾರೆ ಪಾಪ ಹೌದು ಸರ್ ಮತ್ತೆ ಸರ್ ಮಾಡೋರು ಪೊಲೀಸ್ ಇರ್ತಾನೆ ಹೌದು ಮತ್ತೊಂದು ಸರಿ ಮತ್ತೊಂದು ಹೇಳಿದ್ದಾರೆ ಕೆಲ ಸರ್ ಇದು ಸರ್ ಕೆಲ ದಿರಾಜ್ಕಲ್ಲ ಅವನ ಮನೆ ಇರುದು ಇಲ್ಲಿ ಅಂತೆ ಮತ್ತೆ ಅವನ ಇರು ತಂದೆ ಮನೆ ಅಲ್ಲಿರುದು ಇಲ್ಲಿ ಇಲ್ಲಿಂದ ಒಂದು ಮೂವತ್ತು ಕಿಲೋಮೀಟರ್ ದೂರ ಅದು ಎಂತ ಅಂದ್ರೆ ಟಿವಿಯಲ್ಲಿ ಬಂದ ಮೇಲೆ ಬಟ್ಟೆಯಲ್ಲಿ ಇದು ಅಂತಾರೆ ಸರ್ ಇವರು ಸರ್ ಹೇಳ್ತಾರೆ ಟಿವಿಯಲ್ಲಿ ಸರ್ ಕೂತದ ಸೌಜನ್ಯ ಒಂದು ಸರ್ ಮತ್ತೆ ಹೋಗಿ ಕೂತದ್ದು ಇವರಿಗೆ ಸರ್ ಆವತ್ತ ಸರ್ ಸರ್ ಈಗ ಈಗೀಗ ಉಂಟಂತ ಸರ್ ಈಗ ಇದು ಸುಮ್ಮನೆ ಯಾಕೆ ಸರ್ ಈಗ ಇವರು ಅಷ್ಟು ತಗೊಂಡೋಗಿದ್ದು ಈಗ ಈಗ ನೋಡಿ ಸರ್ ನೋಡಿ ಸರ್ ಕಾಕ್ ಈಗ ಈಗ ಸೌಜನ್ಯ ಮನೆಯವ್ರಿಗೆ ಅದು ಹೇಳ್ತಾರೆ ಸರ್ ಮಲ್ಲಿಕ ಕೈ ಹಿ ಹೇಳ್ತಾರೆ ಸಹಜನ ಚಿಕ್ಕಮ್ಮ ಕಾಸ್ಮೆಂಟ್ ಹೇಳ್ತಾರೆ ಕಾಸ್ಮೆಂಟ್ ಅಲ್ಲಿ ನೋಡಿದ್ರೆ ಅವ್ರು ಎಂಟು ವರ್ಷ ಮೇಲೆ ಎಂಟು ವರ್ಷ ಚಿಕ್ಕಮ್ಮ ಶಾಲೆಗೆ ಹೋಗುವಾಗ ಅವರು ಕ್ಲಾಸ್ ಮೂರ್ನ ಆಗುವಾಗ ಇವರು ಬುಟ್ಟೆ ಇಲ್ಲ ಮಲ್ಲಿಕ್ ನೋಡಿ ಸರ್ ಏನ್ ಗೊತ್ತಲ್ಲ ಈಗ ನೋಡಿ ಹಾಗೆಲ್ಲ ಇರುವ ಸರ್ ಇರುವಾಗ ಇದೆಲ್ಲ ಮತ್ತೆ ಸರ್ ಇದು ಸರ್ ಈಗ ಇವ್ರು ಪ್ಲಾನ್ ಸರ್ ಅದು ನಂತರ ಹೇಳ್ತಾರೆ ಒಂದು ವರ್ಷ ಒಂತರ ಹೇಳ್ತಾರೆ ಹೋಗಿ ಟಿವಿ ಅಲ್ಲಿ ಹೇಳ್ತಾರೆ ಈಗ ನೋಡಿ ಇವ್ರು ಸರ್ ಇಲ್ಲಿ ಇವ್ರಿಗೆ ಸೌಜನ್ಯ ಮನೆಯವರು ಈ ಇದು ಈ ಸೌಜನ್ಯ ಕೊಲೆ ಆದ್ಮೇಲೆ ಕೊಲೆ ಆದ ಒಂದು ವರ್ಷದ ನಂತರ ಹೋಗಿ ಟಿವಿ ಮಾಧ್ಯಮದಲ್ಲಿ ಹೋಗಿ ಕೂತ್ಕೊಂಡು ಈ ಬೇರೆ ಬೇರೆ ಅವರ ಹೆಸರಲ್ಲಿ ಹೇಳುದು ಅದು ಸರ್ ಹೇಗೆ ಸರ್ ಅದು ಸರ್ ಈಗ ಒಂದು ಈಗ ಅವರಿಗೆ ಸರ್ ಚಿಕ್ಕಮ್ಮ ಕ್ಲಾಸ್ಮೆಂಟು ಹಾಗೆ ಇದ್ದ ಇದ್ರೆ ಈಗ ಆವತ್ತಿರ್ಬೋದು ಸರ್ ಆವತ್ತೇಳ್ಬಹುದಲ್ಲ ಏನಂತ ಅವತ್ತ ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ ಪ್ರಶ್ನೆಗೂ ಉತ್ತರ ಕೊಟ್ಬಿಡಿ ನೀವು ನಿಮ್ಗೆ ಈ ಕೇಸ್ ಬಗ್ಗೆ ಭಾರಿ ಗೊತ್ತಿದ್ದಂಗಿದೆ ಇಮಿಡಿಯೇಟ್ ಆಗಿ ತಕ್ಷಣ ಅಲ್ಲಿ ಏನೋ ನೀವ್ ಹೇಳ್ತೀರ ಒಂದ್ ವಾರದ ನಂತರನೇ ಎಲ್ಲಾ ಮಾತಾಡಕ್ ಚಾಲು ಮಾಡಿದ್ದಾರೆ ಆದ್ರೆ ಅವ್ರಿಗೆ ಪೊಲೀಸರ ಕಂಪ್ಲೇಂಟ್ ತಗೊಳಕೆ ರೆಡಿ ಇಲ್ವಲ್ರಿ ಅಲ್ಲ ಪೊಲೀಸರು ಕೂಡ ಮೊನ್ನೆ ಒಂದೆರಡು ಮೂರು ಕೇಸ್ ಆಗಿದ್ ಕಂಪ್ಲೇಂಟ್ ಕೊಟ್ಟಿದ್ದಾರೆ ಒಂದ್ ನಿಮಿಷ ರೀ ಈಗ ನೀವ್ ಏನ್ ಮಾಡ್ತಾ ಹೆಂಗ್ ಮಾತಾಡ್ತಾ ಇದ್ರ ಅಂತಂದ್ರೆ ಅವ್ರ ಇಮಿಡಿಯೇಟ್ ಆಗಿ ಯಾಕೆ ಹೇಳಿಲ್ಲ ಈಗ ಅವ್ರಿಗೆ ಕೊಟ್ಟಿದ್ದ ತಗೊಳಕೆ ತಯಾರಿಲ್ಲ ಆ ನಂತರ ಸೌಜನ್ಯ ತಾಯಿನ ಬಲವಂತವಾಗಿ ಹಾಸ್ಪಿಟಲ್ ಸೇರ್ಸಿದ್ದಾರೆ ಮಾನಸಿಕವಾಗಿ ಅಸ್ವಸ್ಥ ಆಸ್ವಸ್ಥತೆ ಅಂತ ಹೇಳಿ ಹಾ ಅದು ಸರಿನಾ ಅಲ್ಲ ಸರಿ ಈಗ ಹೌದು ಸರಿ ಈಗ ಒಂದು ವಿಷಯ ಕೇಳ್ರಿ ನಾನು ಒಂದು ಈಗ ನೀವು ಕೇಳದಷ್ಟೇ ಅಲ್ಲ ನಾನು ಕೇಳಿದಂತ ದೈವ ಅಂತ ಹೇಳಿ ನೀವು ಅಲ್ಲಿವರು ಇರ ನಿಮ್ಮದು ಚನ್ನಾಗಿ ಗೊತ್ತಿದೆ ಹೌದು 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 ನಿಮ್ಮ ತಿಗುನ ಬೆಲೆ ಕೊಡ್ತೀವಿ ಈಗ ಅಲ್ಲಿ ಬಾಳಕೃಷ್ಣ ಪೂಜಾರಿ ನಾನು ಹೇಳ್ತಾ ಇಲ್ಲ ಇದನ್ನ ಅಲ್ಲಿ ಜನಗಳೇ ಹೇಳ್ತಾ ಇದ್ದಾರೆ ಹೌದು ಹೌದು ನಾವರಗ್ ನಾವರಗ್ ಅಲ್ಲಿ ಜನಗಳೇ ಹೇಳೋದು ಬಾಳಕೃಷ್ಣ ಪೂಜಾರಿ ಬಲವಂತವಾಗಿ ಸೌಜನ್ಯ ತಾಯಿನ ಆಸ್ಪತ್ರೆಗೆ ಕರ್ಕೊಂಡು ಹೋಗಿ ಅಲ್ಲೇ ಉಳ್ಳ ಕೂಡಿಸಿ ಎಲ್ಲರಿಗೂ ಹೇಳ್ತಾರಂತೆ ನನ್ನ ನಾನು ಹೇಳದೆ ಯಾರು ಕೂಡ ಇವ್ರ ಜೊತೆ ಮಾತಾಡಬಾರ್ದು ಸೌಜನ್ಯ ತಾಯಿ ಜೊತೆಗೆ ಹೌದು ಮೀಡಿಯಾ ಏನ್ ಹೇಳಿದ್ದಾರೆ ಇವರು ಮಾನಸಿಕವಾಗಿ ಅಸ್ವಸ್ಥರಾಗಿದ್ದಾರೆ ಅಂತ ಹೇಳ್ತಾರೆ ಯಾಕಪ್ಪ ಹೇಳ್ಬೇಕು ಸಂಶಯ ಬರ್ತಾ ಇಲ್ಲ ಇವ್ರ ಸಂಶಯ ಬರ್ತಾ ತಪ್ಪದು ಸಂಶಯ ಬರ್ತದೆ ಇಲ್ಲ ಹೇಳಿ ಹೌದೌದು ನೋಡಿ ಸರ್ ಒಂದ್ ಮಾತ್ ಸರ್ ಒಂದ್ ಮಾತು ಎಂತ ನಾವ್ ಈಗ ನೋಡಿ ಈ ಪಾಯಿಂಟ್ ಗೆ ಏನ್ ಗೊತ್ತಾರೆ ಈಗ ಅವರು ತಾಯಿಯನ್ನು ಹಾಗೆ ಮಾಡಿದ ಸರಿ ಆ ಟೈಮಲ್ಲಿ ಈಗ ಇವರು ಪೊಲೀಸ್ ಕಂಪ್ಲೇಂಟ್ಕೊಳ ಇದ್ರೆ ಈಗ ಉಟ್ಟಲ್ಲ ಹುಡುಗಿ ಹುಡುಗಿಯ ತಂದೆಗೆ ಇದರಿಂದ ಸರ್ ಕಂಪ್ಲೇಂಟ್ ಸರ್ ಕೋರ್ಟಲ್ಲಿ ಸರ್ ಮಾಡಿದಾರೆ ಕೋರ್ಟಲ್ಲಿ ಕೊಟ್ಟದ ಆಗಲ್ವಾ ಅಲ್ಲ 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 ನಾ ಹೇಳುದು ಈಗ ಪೊಲೀಸ್ ಅವರು ತಗೊಳ್ಳಿಲ್ಲ ಅವರ ಮೇಲೆ ಪೊಲೀಸ್ ಅವರ ಮೇಲೆ ಈಗ ಬೆಲ್ಸಂಗಡಿ ಕೋರ್ಟ್ ಇದೆ ಕೋರ್ಟ್ ಅಲ್ಲಿ ಹುಡುಗಿಯ ತಂದೆ ಮಾವ ಹೋಗಿ ಹೊಡುದು ಕಂಪ್ಲೇಂಟ್ ನೋಡಿ ಸರ್ ಕೊಟ್ಟಿದ್ದಾರೆ ಹೌದು ಕೊಟ್ಟಿದ್ದಾರೆ ಕೋರ್ಟಿ ಕೊಟ್ಟಿದ್ದಾರೆ ಅವರು ಅಲ್ಲ ಅಲ್ಲ ಇದು ಏನ್ ಗೊತ್ತಾರೆ ಇದು ಹುಡುಗಿ ಅದು ಕೊಟ್ಟದಂದ್ರೆ ಇಲ್ಲಿ ಕೋರ್ಟ್ ಅಲ್ಲಿ ಕೊಟ್ಟು ಕೋರ್ಟ್ ನೋಸ ಕೋರ್ಟ್ ನಾವ್ ಸರ್ ಇವಾಗ ಕೊಡ್ತಾ ಇದ್ದಾರೆ ಸರ್ ಅದನ್ನ ಇದು ಮಾಡಲ್ಲ ಸರ್ ಅವರಿಗೆ ಅದನ್ನ ಸರಿಪಡಿಸ್ಕೊಂಡು ಈಗ ಮತ್ತೆ ತನಿಖೆ ಮಾಡಿ ಒಂದು ಒಂದಲ್ಲಿ ಹೇಳುದು ಈಗ ಪೊಲೀಸ್ ನಾವು ಆ ಟೈಮ್ ಅಲ್ಲಿ ಸೌಜನ್ಯನ ಕೊಳೆ ನಂತರ ಒಂದು ವಾರದಲ್ಲಿ ಇವರು ಕ್ಲೇಸ್ ನಲ್ಲಿ ಕಂಪ್ಲೇಂಟ್ ತಗೊಳ್ಳಿಲ್ಲ ಅಂತ ಹೇಳ್ಬೋದು ಹಾ ಸರಿ ಅವ್ರು ತಗೊಳ್ಳಿಲ್ಲ ಪೊಲೀಸ್ನವರು ಆ ಟೈಮ್ ಅಲ್ಲಿ ಇವರು ಹುಡುಗಿಯ ತಂದೆ ಯಾರಾದ್ರು ಹೋಗಿ ಇಲ್ಲಿಂದ ಬೆತ್ತಂಗಡಿ ಕೋರ್ಟ್ ಅಲ್ಲಿ ಕೊಡುದು ಕಂಪ್ಲೇಂಟ್ ಹೇಗೆ ಕೊಟ್ಟರೆ ಸರ್ ಇವ್ರು ಮಾತಾಡುತ್ತಲ್ಲ ಬೆಳ್ತಂಗಡಿ ಕೋರ್ಟ್ ಬೆಳ್ತಂಗಡಿ ಕೋರ್ಟಲ್ಲ ಅಲ್ಲ ಈ ಸಿಐ ಡಿ ಏನಿದೆ ತನಿಖೆ ನಡೀತಾ ಇತ್ತಲ್ಲ ವಿಶೇಷ ನ್ಯಾಯಾಲಯದಲ್ಲಿ ಏನೇ ಕೊಟ್ಟಿದ್ದಾರೆ ಅವರು ತನಿಖೆ ಮಾಡಿ ಅಂತ ಅಲ್ಲ ನಾನು ಹೇಳುದು ಆಗಲ್ಲ ಅದು ಅದೊಂದು ಒಂದ್ ನಂತರ ಸಿಐಡಿ ತನಿಖೆ ನಂತರ ಇದು ಸೌಜನ್ಯ ಸೌಜನ್ಯ ಇಲ್ಲ ಇಲ್ಲ ಹಂಗ ಬರಲ್ಲ ಇಲ್ಲ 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 ನೋಡಿ